ಭಾಗದ ಜನರನ್ನ ಒಕ್ಕಲೆಬ್ಬಿಸುವಂತ ಪ್ರಶ್ನೆ ಇಲ್ಲ. ಸಿಂಗಿಳಿಕಾಯಿ ಇರ್ಬೋದು, ಸೂಕ್ಷ್ಮ ಪ್ರದೇಶ ಇರ್ಬೋದು, ಯಾವುದೇ ಬಂದರೂ ಸಹ ನಮ್ಮ ಸರ್ಕಾರ ಇರೋವರೆಗೆ ನೀವು ಯಾವುದೇ ತೊಂದರೆ ಕೊಡೋದಿಲ್ಲ, ಧೈರ್ಯ ಆಗಿರಿ ಅಂತ ಹೇಳಿ ಬಂದಿದ್ದೀನಿ ಎಲ್ಲ ಕಡೆ. ಆ ಊರಿಗೂ ನಾನು ಹೇಳಿದ್ದು ಮೂಲ ಸೌಕರ್ಯ ಕೊಡಿ ಅಂತ ಹೇಳಿದಷ್ಟೇ, ಅವ್ರನ್ನ ಹೊರಗಡೆ ತೆಗೆ ಅಂತ ನಾನು ಹೇಳಿದ್ದಲ್ಲ. ಅದು ಅವರಿಗೆ ಈಗಾಗಲೇ ಕೇಬಲ್ ಕಾರ್ ಬಗ್ಗೆ ಕೇಬಲ್ ಹಾಕಿ ಕರೆಂಟ್ ಕೊಡ್ಲಿಕ್ಕೂ ಸಹ ಮಾತಾಡಿದ್ದೀನಿ. ಮತ್ತೆ ರಸ್ತೆ ಕೊಡಬೇಕು, ಕ್ಲಿಯರೆನ್ಸ್ ಆಗ್ಬೇಕು ಅಂತ ಅದ್ರ ಬಗ್ಗೆ ಚರ್ಚೆ ಆಗಿದೆ. ಆ ಊರಿಗೆ ಮೂಲ ಸೌಕರ್ಯ ಇಲ್ಲ, ಮೂಲ ಸೌಕರ್ಯ ಕೊಡ್ರಿ ಅಂತ ಕೇಳಿದ್ದೀನಿ. ಅವ್ರು ಹೊತ್ತು ಬೇರೆ ಕಡೆ ಕೊಡಿ ಅಂತ ನಾನು ಎಲ್ಲೂ ಹೇಳಿಲ್ಲಲ್ಲ. ಯಾರೋ ಬಿಜೆಪಿಯವರು ತಪ್ಪು ತಿಳುವಳಿಕೆ ಮಾಡಿ ಚುನಾವಣೆ ಸಂದರ್ಭದಲ್ಲಿ ಅದನ್ನ ಗೊಂದಲ ಮಾಡಿದ್ದಾರೆ. ನಾನು ಊರುಗಲ್ಲಿಗೆ ಹೋಗಿ ನೋಡ್ಕೊ ಬಂದಿದ್ದೀನಿ. ಅವತ್ತು ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಸಹ ಅವರಲ್ಲಿ ಒಂದು ಇರುವಂತ ಇದು ನೋಡಿದಾಗ ಬೇಜಾರಾಯ್ತು. ನಾನು ಅವ್ರಿಗೆ ಮೂಲ ಸೌಕರ್ಯ ಒಂದು ಸೇತುವೆ ಕೊಟ್ರೆ ಆಗಲ್ಲ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಏನೇ ಕೊಟ್ಟರು ಅಲ್ಲೊಂದು ದಾಟಕ್ಕೆ ದಾರಿ ಇಲ್ಲ. ಅವ್ರಿಗೆ ಒಂದು ಸೇತುವೆ ಕೊಡ್ಬೇಕಂತ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಇಟ್ಟರು, ಅದು ಆಗುತ್ತೋ ಇಲ್ಲ ಡೌಟ್ ಆಗಿದ್ರಿಂದ ಮೂಲ ಸೌಕರ್ಯಕ್ಕೆ ನೀವು ಒತ್ತು ಕೊಡಿ ಅಂತ ಸರ್ಕಾರ ಕೇಳಿದ್ದೀನಿ ಅಷ್ಟೇ. ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ಮೂಲ ಸೌಕರ್ಯ ಕೊಡೋ ಪ್ರಶ್ನೆ ಇಲ್ಲ. ಯಾಕಂದ್ರೆ ಕಾಲಾಂತರ ಅಲ್ಲೇ ಬದುಕಿದ್ದಾರೆ, ಅಲ್ಲೇ ಇರ್ಬೇಕು ಅವರು. ಅವರಿಗೆ ಮೂಲ ಸೌಕರ್ಯ ಅಂದ್ರೆ ವಿದ್ಯುತ್ ಸಂಪರ್ಕ, ರಸ್ತೆ, ಮನೆಗಳು ಮತ್ತು ಸೇತುವೆಗಳು ಕೊಡಿ ಅಂತ ಕೇಳಿದೆ. ಆದ್ರೆ ಬಿಜೆಪಿಯವರು ಯಾರೋ ಒಂದ್ ಸ್ವಲ್ಪ ಸಣ್ಣಕ್ಕೆ ಒಂದು ಕಿಡಿ ಹಚ್ಚಿದ್ದಾರೆ, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಯಾಕಂದ್ರೆ ಉರುಳುಗಲ್ಲು ಬಗ್ಗೆ ನಾನು ಅಸೆಂಬ್ಲಿಯಲ್ಲೂ ಮಾತಾಡಿದ್ದೀನಿ. ಉರುಳುಗಲ್ಲು ಜನರಿಗೆ ನಿಮ್ಮ ಸೌಕರ್ಯ ಕೊಡಬೇಕು ಆ ಭಾಗದ ಜನರಿಗೆ ಅಂತ ಕೇಳಿದ್ದೀನಿ. ಮೇಘಾನರಿಗೂ ರಸ್ತೆ ಆಗ್ಬೇಕಂತ ಕೇಳಿದ್ದೀನಿ. ರಾಘವೇಂದ್ರ ಇಷ್ಟು ವರ್ಷ ಆತಲ್ಲ, ಯಾಕೆ ಎಂ ಪಿ ಆಗ ನೀವು ಅವರಿಗೆ ಇದು ಕ್ಲಿಯರೆನ್ಸ್ ಕೊಟ್ಟಿಲ್ಲ? ಫಾರೆಸ್ಟ್ ಕ್ಲಿಯರೆನ್ಸ್ ನಿಮಗೆ ತಾಕತ್ತಿರ್ಲಿಲ್ವಾ? ಯಾಕೆ ಕೊಟ್ಟಿಲ್ಲ ನೀವು? ನೀನು ಹದಿನೈದು ವರ್ಷ ಈ ಕ್ಷೇತ್ರದಲ್ಲಿ ಮಾಡಿದ್ರಲ್ಲ, ಎಂ ಪಿ ಆಗಿದ್ರಲ್ಲಪ್ಪ, ಯಾಕೆ ನಿಮ್ದು ಇದಿರ್ಲ್ವಾ? ನಿಮ್ದೇ ಸರ್ಕಾರ ಇತ್ತು ಸರಿ, ಹಾಲಪ್ಪನವ್ರು ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ರಿ ನೀವು? ಇವತ್ತು ನನ್ನ ಮೇಲೆ ಇದು ಮಾಡಿ ಗೂಬೆ ಕುರ್ಸಕ್ ಕೊಡ್ತೀರಾ? ಯಾವ ಕಾರಣಕ್ಕೂ ಸಹ ಉರುಳುಗಲ್ಲನ್ನ ಬೇರೆ ಕಡೆ ಶಿಫ್ಟ್ ಮಾಡೋದಲ್ಲ, ಉರುಳುಗಲ್ಲು ಜನರಿಗೆ ಮೂಲ ಸೌಕರ್ಯ ಕಲ್ಪಿಸಿ ಅಂತ ಹೇಳಿರೋದು ನಾನು ಅಷ್ಟೇ.
ಅವರಿಗೆ
ಈಗಾಗಲೇ ಜಾರ್ಜ್ ಹತ್ರ ಬಂದಾಗಲೂ ಮಾತಾಡಿದ್ದೀನಿ, ಎಲ್ಲ ಅಧಿಕಾರಿಗಳನ್ನು ಕರೆಸಿದ್ದಾರೆ. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಅವರಿಗೆ ಫಾರೆಸ್ಟ್ ಇದ್ರಲ್ಲಿ ಆಗಿಲ್ಲ ಅಂದ್ರೆ ನೀವು ಎಷ್ಟೇ ಖರ್ಚಾಗ್ಲಿ ನೀವು ಪೈಪ್ ಲೈನ್ ಮೂಲಕನೇ ತಗೊಂಡೋಗಿ ಕೊಡಿ, ವಿದ್ಯುತ್ ಕೊಡಿ ಅಂತ ಹೇಳಿದ್ದಾರೆ.
ಭೂಮಿಯ ಬಹಳ ದೊಡ್ಡ ಸಮಸ್ಯೆ ಇದೆ, ಇಲ್ಲಿವರೆಗೂ ಅವ್ರಿಗೂ ಸ್ಯಾಂಕ್ಷನ್ ಆಗಿಲ್ಲ. ತಿಮ್ಮಾಪುರ ಏನ್ ಮಂತ್ರಿಗಳಾದಾಗ ಸ್ಯಾಂಕ್ಷನ್ ಮಾಡಿಕೊಟ್ರು ಸ್ವಲ್ಪ.
ಅಲ್ಲ, ಅದನ್ನೇ ಹೇಳ್ತಾ ಇರೋದು ನಾನು. ಅವ್ರಿಗೆ ಮೂಲ ಸೌಕರ್ಯ ಕಲ್ಪಿಸ್ಕೊಡಿ ಅಂದ್ರೆ ಅಲ್ಲಿ ಅಲ್ಲಿ ಏನೇನ್ ಆಗ್ಬೇಕು ಎಲ್ಲ ಕೊಡಿ ಅಂತ ಕೇಳಿದ್ದೇನೆ. ಅಂದ್ರೆ ಅವ್ರಿಗೆ ಯಾರು ಅಡಚಣೆ ಆಗ್ಬಾರ್ದು, ಸೇತುವೆ ಕಟ್ಟಕ್ ಬಿಡ್ತಾ ಇಲ್ಲ ಅವರಿಗೆ. ಆ ಕಡೆ ನಾನೊಂದು ಹೊಳೆ ದಾಟಿ ಹೋದೆ, ಆ ಹೊಳೆ ದಾಟಿ ಹೋದಾಗ ನೋಡಿದೆ ನಾನು, ಪಾಪ ಹೆಂಗ ಹೋಗ್ತೀರ ಅಂದ್ರೆ ಮಳೆಗಾಲದಲ್ಲಿ ಕಷ್ಟ ಸಾರ್ ಅಂತಾರೆ. ಅದಕ್ಕಾಗಿ ಒಂದು ಸೇತುವೆ ಮಾಡ್ಬೇಕು ಅಂತ ದುಡ್ಡು ಇಟ್ಟಿದ್ದೆ, ಅದಕ್ಕೆ ಕೇಳಿದ್ದೀನಿ ಮೂಲ ಸೌಕರ್ಯ ಕೊಡ್ಲಿಕ್ಕೆ ಎಲ್ಲಾ ಸೌಕರ್ಯನ ಅವ್ರಿಗೆ ಕೊಡಿ ಅಂತ ಕೇಳಿದ್ದೀನಿ.
ಅವತ್ತು ಜಿಲ್ಲಾಧಿಕಾರಿಗಳು ನಡೆದಂತ ಸಭೆಯಲ್ಲಿ ಎಷ್ಟು ಒಂದು
ಚರ್ಚೆ ಆಗಿದೆ. ನಾನು ಹೇಳಿದ್ದಲ್ಲ, ಅಲ್ಲಿ ಅವತ್ತು ಹೇಳಿದ್ದೇನೆ, ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿ ಕರ್ಕೊಂಡ್ಬಂದು ಉರುಳುಗಲ್ಲು ಇಂಥವರಿಗೆಲ್ಲ ಸಹಕಾರ ಕೊಡಿ, ಅವ್ರಿಗೆ ಯಾವುದೇ ತೊಂದರೆ ಆಗಬಾರ್ದು, ಅವ್ರು ವಿದ್ಯುತ್ ಇಲ್ಲ, ವಿದ್ಯುತ್ ಸಂಪರ್ಕ ಕೊಡಿ, ಕ್ಲಿಯರೆನ್ಸ್ ಮಾಡಿ ಅಂತಲೂ ಹೇಳಿದ್ದೇನೆ.
ಸರ್, ಬಿಜೆಪಿಯವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಸಾಗರ ಕ್ಷೇತ್ರಕ್ಕೆ ಒಂದೇ ಒಂದು ಪೈಸೆ ಬಿಡುಗಡೆ ಆಗಿಲ್ಲ, ಎಲ್ಲಿ ಬಂತ ಅನ್ನೋನ ನಾವು
ಬರಕ್ಕೆ ಅವ್ರು ಯಾರು ಚಾಲೆಂಜ್ ಇದ್ದಾರೆ, ಯಾರು ಅವ್ನ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾನೆ, ಅವನಿಗೆ ದಮ್ ಇದ್ರೆ ನನ್ನ ಹತ್ರ ಬರಕ್ಕೆ.
ಬಹಿರಂಗ ಚರ್ಚೆ ಸಿದ್ಧ.
ಬಹಿರಂಗ ಚರ್ಚಿಸಿದ್ದೇವೆ.
ಓ ರೆಡಿ ಇದ್ದೀನಿ ನಾನು, ತಗೊಬರ್ತೀನಿ ಬರಕ್ಕೆ. ಅವ್ನ ತಾಕತ್ತಿದ್ರೆ ಬರಕ್ಕೆ. ಯಾರು ತಂದಿದ್ದು ಎಲ್ಲವನ್ನ ಅವ್ರು ಸ್ಯಾಂಕ್ಷನ್ ಮಾಡಿ ಹೋದ್ರೆ ಯಾವುದಕ್ಕೂ ದುಡ್ಡು ಬಿಡುಗಡೆ ಅವ್ರು ಮಾಡಿರ್ಲಿಲ್ಲ. ನಾನೇ ಹೋಗಿ ಸ್ವತಃ ದುಡ್ಡು ತಗೊಬಂದಿದ್ದೀನಿ ಅಲ್ವಾ? ಅದಕ್ಕೆ ರಿಪೋರ್ಟ್ ಕೊಡ್ತೀನಿ, ನಾಗಪ್ಪ ರಿಪೋರ್ಟ್ ಕೊಡ್ತಾನೆ, ಎಲ್ಲ ಸಿಟಿದು ಕೊಡ್ತೀನಿ, ಎಲ್ಲ ಕಡೆ ಕೊಡ್ತೀನಿ. ಅವರ ಪಕ್ಷದ ಗಣೇಶ್ ಪ್ರಸಾದನೇ ನಿಮ್ಮ ಮಿತ್ರಿಗೆ ಹೇಳಿದಾನಲ್ಲ, ಗೋಪಾಲಕೃಷ್ಣ ಬೇಳೂರವರು ದುಡ್ಡು ತಂದು ಕೊಟ್ರು, ಖುಷಿ ಆಗುತ್ತೆ, ಪಕ್ಷ ನೋಡಿಲ್ಲ, ಇದು ನೋಡಿಲ್ಲ, ನಮ್ಗೆಲ್ಲ ಕೊಟ್ಟಿಲ್ಲ ಅಂತ ಗಣೇಶ್ ಪ್ರಸಾದ ಎಲ್ಲಿ ವಿನೋಬನಗರದಲ್ಲಿ ಹೇಳಿಕೆ ಕೊಟ್ಟಿಯಾರಲ್ಲ, ಅದು ಹಾಕ್ರಿ, ಅದು ಇದೆ ಇವ್ರ ಹತ್ರ.
ಎಲ್ಲಾ ಪ್ರಚಾರ ಸಭೆಗಳಲ್ಲಿ ಅದನ್ನೇ ಮೇನ್ ಕಾಯಿನ್ ಮಾಡಿ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ
ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ, ಎಲ್ಲಾ ವಾರ್ಡಲ್ಲೂ ಹೇಳಿದ್ದಾರೆ. ನಮ್ಮ ಸಾಹೇಬರು ಪಾಪ ಗೋಪಾಲಕೃಷ್ಣ ಬೇಳೂರು ತಂದು ಕೊಟ್ಟಿದ್ದಾರೆ, ನಮ್ಗೆ ಸಂತೋಷ ಆಯ್ತು, ನಮ್ಮ ವಾರ್ಡ್ ಅಭಿವೃದ್ಧಿ ಆಗಿದೆ ಅಂತ ಅವರೇ ಹೇಳಿದ್ದಾರೆ. ಇದಕ್ಕಿಂತ ಇನ್ನೇನ್ ಕೊಡೋದನ್ನ?
ಗ್ಯಾರಂಟಿಯನ್ನು ಹೊರತುಪಡಿಸಿ ನಿಮ್ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಮತ ಹಾಕಿ ಅನ್ನೋದನ್ನ ಏನ್ ಹೇಳ್ತಾ ಇದ್ದಾರೆ?
ನಾನು ಎಲ್ಲ ಜನರಿಗೆ ಹೇಳಿದ್ದೇನೆ, ನಿಮ್ಮ ಆಶೀರ್ವಾದದಿಂದ ಗೋಪಾಲಕೃಷ್ಣ ಬೇಳೂರು ಗೆಲ್ಲಿಸಿದ್ದಾರೆ, ನಿಮ್ಮ ಆಶೀರ್ವಾದದಿಂದ ಒಂದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದಾರೆ. ನಾನಿಲ್ಲಿ ಎಂ ಎಲ್ ಎ ಇದ್ದೀನಿ, ಇನ್ನೂ ನಾಲ್ಕು ವರ್ಷ ಮೂರು ತಿಂಗಳಿದೆ. ಈ ತಾಲೂಕಿನ ಅಭಿವೃದ್ಧಿಯೇ ನನ್ನ ಮೂಲ ಗುರಿಯಾಗಿರುತ್ತೆ, ನಾನಿದ್ದೀನಿ ಗ್ಯಾರಂಟಿ ಅಂತ ಹೇಳಿದೆ. ಭಾರಿ ಚೆನ್ನಾಗಿ ಎಷ್ಟು ಜನ ಅಂದ್ರೆ ಆ ಜನರ ಒಪಿನಿಯನ್ ಕೇಳಬೇಕು, ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿದ್ರು ಅವರು. ಯಾವುದೇ ವ್ಯತ್ಯಾಸ ಇರಲಿಲ್ಲ. ನಿನ್ನೆ ಬಾನು ಎಲ್ಲ ಹೋಗಿ ಅಲ್ಲೇ ಹೋಗಿದ್ನಲ್ಲ ನಾನು, ಬಾನ್ಕೋಳಿ ಪಂಚಾಯತಿಯಲ್ಲಿ ಸಭೆ ಮಾಡಿದಾಗ ಅಲ್ಲೆಲ್ಲರೂ ಕೇಳಿದ್ರು. ನಾನು ಭಾಷಣದಲ್ಲಿ ಹೇಳಿದೆ, ಯಾವುದೇ ಇದು ಕಿವಿ ಕೊಡಬೇಡಿ, ಖಂಡಿತ ನಿಮ್ಮ ಹಕ್ಕು ಅಲ್ಲಿ ಸಿಕ್ಕೇ ಸಿಗುತ್ತೆ, ನಿಮ್ಮನ್ನ ಯಾರು ಒತ್ತುವರಿ ಮಾಡೋದಲ್ಲ, ನಿಮ್ನ ಯಾರು ತೆರವುಗೊಳಿಸೋದಿಲ್ಲ ಅಂತೆಲ್ಲ ಹೇಳಿ ಬಂದಿದೆ.
ಮಲ್ಲಿಕಾರ್ಜುನ್ ಹಕ್ರೆ ನಿಮ್ಮ ಪರವಾಗಿ ಆರೋಪ ಮಾಡಿ, ನಿಮ್ಮ ವಿರುದ್ಧ ಆರೋಪ ಮಾಡಿ ಬಿಜೆಪಿ ಸೇರಿದ್ದಾರೆ, ಅದ್ರ ಬಗ್ಗೆ ಹೇಳಿ.
ಅವ್ರ ಬಗ್ಗೆ ಮಾತಾಡೋಂಥ ವ್ಯಕ್ತಿನ ಅವರಲ್ಲ. ನಾವು ಕಡೆಗಣಿಸಿದ್ರೆ ಅವ್ರು ಆ ಕಡೆ ಹೋಗಿದ್ದಾರೆ, ಹೋಗ್ಲಿ, ನಮ್ಗೆ ಏನ್ ತೊಂದರೆ ಇಲ್ಲ, ಒಳ್ಳೇದಾಗ್ಲಿ, ಶುಭ ಆಗ್ಲಿ.
ಎರಡು ಸ್ಟಾರ್ ಅಂತ ಹೇಳ್ತಾ ಇದಾರೆ ಜನ, ಅದ್ರ ಬಗ್ಗೆ ಏನ್ ಹೇಳ್ತಾರೆ ನೀವು?
ನಾವು ಸ್ಟಾರ್ ಅಲ್ಲ, ನಾವು ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಕ್ಷೇತ್ರದ ಎಂ ಎಲ್ ಎ ಆಗಿ ಜನಪರವಾಗಿ ಆ ಭಾಗದ ಅಭಿವೃದ್ಧಿ ಪರವಾಗಿ ಹೋಗಿದ್ದೇವೆ. ನಮ್ಮ ಉದ್ದೇಶ ಅಷ್ಟೇ, ಗೀತಾ ಶಿವರಾಜ್ ಕುಮಾರ್ಗೂ ಹೇಳೋದಷ್ಟೇ, ನೀವು ರೈತರ ಧ್ವನಿಯಾಗಿ, ಜಿಲ್ಲೆಯ ಜನರ ಧ್ವನಿಯಾಗಿ, ಬಡವರ ಪರವಾಗಿ ಧ್ವನಿಯಾಗಿ, ಆಮೇಲೆ ಈ ಜಿಲ್ಲೆಯಲ್ಲಿ ಯಾವ್ಯಾವ ಫ್ಯಾಕ್ಟ್ರಿಗಳು ಮುಚ್ಚೋಗಿದ್ದೋ ಅದನ್ನ ತರಿಸ್ಲಿಕ್ಕೆ ಧ್ವನಿಯಾಗಿ ಅಂತ ಹೇಳಿದೆ.
Thank you sir, ಧನ್ಯವಾದ.